ಮಂತ್ರ ಹೇಳುತ್ತಿದ್ದಂತೆ ನೋಟುಗಳ ಸುರಿಮಳೆ, ಸ್ವಾಮೀಜಿಯ ಕಳ್ಳಾಟ ಬಯಲು. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಜನ ಹೇಗೆಲ್ಲ ವಂಚನೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ನಮ್ಮ ಮುಂದೆ ಇದೆ. ಯಾದಗಿರಿಯ ಸುರಪುರ ತಾಲೂಕಿನಲ್ಲಿ ನಕಲಿ ಸ್ವಾಮೀಜಿಗಳು ನಡೆಸಿದ ಕಪಟ ನಾಟಕ ಈಗ ಬಯಲಾಗಿದೆ. ಮಂತ್ರ ಹೇಳಿದ್ರೆ ನೋಟು ಉದುರುತ್ತೆ, ಲಕ್ಷ ಲಕ್ಷ ಹಣ ನಿಮ್ಮ ಕೈ ಸೇರುತ್ತೆ ಅಂತ ಅಮಾಯಕರನ್ನ ನಂಬಿಸಿ ಬೃಹತ್ ವಂಚನೆ ಮಾಡಿದ ಗ್ಯಾಂಗ್ನ ಕಳ್ಳಾಟ ಬಯಲಾಗಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ನಡೆದಿರೋ ಈ ಘಟನೆ ನಿಜಕ್ಕೂ ಆಘಾತಕಾರಿ. ನಕಲಿ ಸ್ವಾಮೀಜಿಗಳ ಗ್ಯಾಂಗ್ ಒಂದು ಸುಲಭವಾಗಿ ಹಣ ಸಂಪಾದಿಸುವ ಆಸೆ ತೋರಿಸಿ ಹತ್ತಾರು ಕುಟುಂಬಗಳಿಗೆ ಲಕ್ಷಾಂತರ ರೂಪಾಯಿ ವಂಚಿಸಿದೆ. ಈ ನಕಲಿ ಸ್ವಾಮೀಜಿಗಳು ಕೇವಲ ನಿಧಿ ಆಸೆ ತೋರಿಸಿ ವಂಚಿಸಿಲ್ಲ, ಬದಲಿಗೆ ಒಂದು ಹೈಟೆಕ್ ಕಪಟ ನಾಟಕವನ್ನೇ ಮಾಡಿದ್ದಾರೆ. ಪೂಜೆ ಮಾಡಿದರೆ ಸಾಕು, ಒಂದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಸಿಗುತ್ತೆ, ದೇವರ ಕೃಪೆಯಿಂದ ನಿಧಿ ಸಿಗುತ್ತೆ ಅಂತ ಅಮಾಯಕರನ್ನ ನಂಬಿಸಿದ್ದಾರೆ. ಈ ನಕಲಿ ಸ್ವಾಮೀಜಿಗಳ ಗ್ಯಾಂಗ್ನ ಮುಖ್ಯ ಅಸ್ತ್ರ ಒಂದು ಪ್ರಿಂಟಿಂಗ್ ಮೆಷಿನ್. ಹೌದು, ಮನೆಯಲ್ಲೇ ಒಂದು ಪ್ರಿಂಟಿಂಗ್ ಮೆಷಿನ್ ಇಟ್ಕೊಂಡು ಪೂಜೆ ಮಾಡೋ ನಾಟಕದ ಮಧ್ಯೆ ಮಂತ್ರ ಹೇಳ್ತಾ ಆ ಮೆಷಿನ್ ನಿಂದ ನಕಲಿ ನೋಟುಗಳನ್ನ ಉದುರಿಸಿದ್ದಾರೆ. ನೋಡಿ ನೋಡಿ ದೇವರ ಕೃಪೆ, ಮಂತ್ರ ಹೇಳಿದ ತಕ್ಷಣ ಲಕ್ಷ ಲಕ್ಷ ನೋಟುಗಳು ಉದುರುತ್ತಿದೆ ಅಂತ ಹೇಳಿ ವಿಡಿಯೋಗಳನ್ನ ಮಾಡಿ ಹಳ್ಳಿಗಳಲ್ಲಿ ಹರಿಬಿಟ್ಟಿದ್ದಾರೆ. ಇದರಿಂದ ಆಸೆಗೆ ಒಳಗಾದ ಜನ ಇವರನ್ನ ನಂಬಿ ಲಕ್ಷಗಟ್ಟಲೆ ಹಣ ಕಳೆದುಕೊಂಡಿದ್ದಾರೆ. ಇನ್ನು ಈ ವಂಚನೆಯ ಹಿಂದಿರುವ ಕಳ್ಳಾಟಗಾರರು ಯಾರು ಗೊತ್ತಾ? ವಾಗಣಗೇರ ಮತ್ತು ತಳವಾರಗೇರ ಗ್ರಾಮದ ರಾಮನಗೌಡ, ನಾಗಯ್ಯ ಸ್ವಾಮಿ, ಒಗ್ಗನಿಂಗಯ್ಯ, ಭೀಮಣ್ಣ ಹಾಗೂ ಭೀಮಪ್ಪ ಎಂಬ ಐವರ ಗ್ಯಾಂಗ್ ಈ ವಂಚನೆಯ ಕೃತ್ಯವನ್ನ ಎಸಗಿದೆ. ನಿಧಿಯ ಆಸೆ ಮತ್ತು ಸುಲಭವಾಗಿ ಹಣ ಸಿಗುವ ಕನಸು ತೋರಿಸಿ ಅಮಾಯಕರಿಂದ ಲಕ್ಷ ಲಕ್ಷ ರೂಪಾಯಿ ಸುಲಿಗೆ ಮಾಡಿದ್ದಾರೆ ಎನ್ನಲಾಗಿದೆ. ಈಗಾಗಲೇ ಹತ್ತಾರು ಕುಟುಂಬಗಳು ಇವರ ಮೋಸದ ಜಾಲಕ್ಕೆ ಸಿಲುಕಿ ಬೀದಿಗೆ ಬಂದಿವೆ ಎಂದು ತಿಳಿದು ಬಂದಿದೆ. ಸದ್ಯ ಈ ನಕಲಿ ಸ್ವಾಮೀಜಿಗಳ ನಾಟಕ ಬಯಲಾಗುತ್ತಿದ್ದಂತೆಯೇ ಸ್ಥಳೀಯರು ರೊಚ್ಚಿಗೆದ್ದಿದ್ದಾರೆ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಆದರೆ ಇಲ್ಲಿ ಒಂದು ಗಂಭೀರ ಆರೋಪವಿದೆ. ಈ ನಕಲಿ ಸ್ವಾಮೀಜಿಗಳ ಗ್ಯಾಂಗ್ ಅನ್ನ ಪೊಲೀಸರು ವಶಕ್ಕೆ ಪಡೆದರೂ ಲಂಚ ಪಡೆದು ಅವರನ್ನ ಬಿಟ್ಟಿದ್ದಾರೆ ಎಂಬ ಗಂಭೀರ ಆರೋಪ ಸ್ಥಳೀಯರ ವಲಯದಲ್ಲಿ ಕೇಳಿಬಂದಿದೆ. ಇದು ಈ ಪ್ರಕರಣಕ್ಕೆ ಮತ್ತಷ್ಟು ತಿರುವು ನೀಡಿದೆ. ಸಾರ್ವಜನಿಕರ ಆಕ್ರೋಶ ಹೆಚ್ಚಾಗಲು ಇದೂ ಒಂದು ಕಾರಣವಾಗಿದೆ. ಹಣದಾಸೆ ತೋರಿಸಿ ಧರ್ಮದ ಹೆಸರಿನಲ್ಲಿ ನಡೆಯುವ ಇಂತಹ ಕಪಟ ನಾಟಕಗಳ ಬಗ್ಗೆ ಜನ ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕಿದೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.